ಬ್ರೋ, ಒಂದು ಸ್ವಲ್ಪ ಬ್ರೋ. ಬ್ರೋ, ಸ್ವಲ್ಪ ಬ್ರೋ.
ತಕ್ಕಡ ಇಂದೆತ ಈ ஒரு ವಿಶೇಷಪಟ್ಟ ಮಹತ್ವಪಟ್ಟ ಕನಪಟ್ಟ ಸಭೆಕ್. ನಿಂಗೆಲ್ಲ ಗೊತ್ತುಂಡು, ಕೈಂಜ ಕಾಲ ಕೊಡವಮೆ ಬಾಳೋಂದಾಚಿ. ಇದು ಅಂಡ ஒரு ಚೆರಿಯ ರೂಪು. ಎನಗಂಚೆಗಿ ಕೈಂಜ ಕಾಲ ಕಮ್ಮಿ 40 60,000 ಜನ ಕೂಡಿತಿಂತು. ಇಂದು ஒரு ಸೊನ್ನೆಕ ಮಾತ್ರ ಕಮ್ಮಿ ಆಚಿಗೆ. ನಿಂಗೆಲ್ಲ ಪ್ರೀತಿಲು ಬಂತುಳಿರ. ಪ್ರತಿ ಮುರಿ ತಕ್ಕ ಬರೆಯೋದೇ ಆಚಿ. ತಕ್ಕ ಬರದಂಡು ಪೋಸೆಗಿ ತೆಲಿಗು ಪೋಯಿರ. ಅದಕ್ಕೆ ಅರ್ಜೆಂಟ್ ಬಂದಿಟ್ಟಿ. ಇಂದು ತಕ್ಕರ ನೇರ ಅಲ್ಲ. ಇಂದು ವಿಚಾರತನ ಎಣ್ಣೋಂಡ ಮೂಲಕ ಎಂತ ನಂಗ ಮೊಟ್ಟಿಟ್ಟಿತ್ತು ಅದನ್ನ ಇನ್ನೆಚ್ಚಕ್ಕೂ ಗಟ್ಟಿ ಆಯಿತು ಮಿಂಜಕ್ಕೆ ಕೊಂಡಂಡು ಪೋಪಂತ ஒரு ಗಳಿಗೆ ಅಂದು ನಾನು ಜ್ಞಾನ ಮಾಡ್ಯಂಡು. ನಾಡ ವಿಚಾರತನ ಎಣ್ಣೋಂಡ ಕೂಟಕ್ಕೆ ಆದ್ಯ ಮೊಳಿನ ಬೆಚ್ಚೊಂಡುಳ. ಬ್ರಹ್ಮಕ್ಷೇತ್ರ ಅಂದೊಣ್ಣ, ಮತ್ಸ್ಯ ದೇಶ, ಕ್ರೋಡ ಮಲೆನಾಡು, ಮಾಣಿಕ್ಯ ಮಲೆನಾಡು, ಕೊಡಗು ದೇಶ, ಕೊಡಗು ನಾಡು, Coorg Province, Coorg C State, Kodagu C ರಾಜ್ಯ, ಕೊಡಗು ಜಿಲ್ಲೆ. ಇದೆಲ್ಲ ನಿಂಗಕ್ಕೆ ಗೊತ್ತುಳ್ಳಂಥದ್ದು ಈ ಪೆದ. ಇನ್ನನೆ ಪೆದ ಎಡ್ತಂಡು ಬಂದ ಈ ಮಣ್ಣುಲು ಲಾಗಾಯಿತಂಜ ಕೊಡವ ಪಾಜೆ, ಕೊಡವ ಸಂಸ್ಕೃತಿ, ಕೊಡವಾಮೆರ ಧೀರ್ಯತನ ಕಾತಂಡು ಬಂದವು ಕೊಡವ ಎನ್ನುವ ಆಲುಮರೆ ಪೋಲತ ಈ ಜನಾಂಗ. ಇನ್ನತ ಭೀರ್ಯಪಟ್ಟ ಕೊಡವ ಪಾಜೆ ಸಂಸ್ಕೃತಿ ಕೂಡಿತುಳ್ಳ ಕೊಡವಾಮೆಲು ಎಲ್ಲ 21 ಜನಾಂಗ ಸಾಕ್ಷಿ ಆಯ್ತುಳ್ಳದು ಎಂಗಕ್ಕೆಲ್ಲ ಬಲ್ಯ ಪೆರ್ಮೆರ ವಿಚಾರ ಆಯ್ತು. ಅಂದು ತೊಟ್ಟು ಇಂದೇಕು ಈ ಮಣ್ಣುರ ಆಧಿಪತ್ಯ, ನಾಯಕತ್ವ, ಮುಂದಾಳತ್ವ ಎಡ್ತಂಡು ಬಾಳಿ ಬದುಕೆಂಡು ಬಂದಂಡುಳ್ಳ ಈ ಜನಾಂಗ ಕಾವೇರಿ ನಾಗರಿಕತೆಗೆ ಸರಿಯಾಯಿತು ಬೊಳಂದಂಡು ಬಂದವು. ಇನ್ನತ ಕೊಡವ ಜನಾಂಗಕ್ಕೆ ಪೌರಾಣಿಕ ಹಿನ್ನೆಲೆ, ಐತಿಹಾಸಿಕ ಹಿನ್ನೆಲೆ, ಪಡೆಯಾಳಿ ಹಿನ್ನೆಲೆ, ಪಟ್ಟಳತ ಹಿನ್ನೆಲೆ, ರಾಜಕೀಯ ಹಿನ್ನೆಲೆ, ಸಾಮಾಜಿಕ ಹಿನ್ನೆಲೆ, ಸಾಂಸ್ಕೃತಿಕ ಹಿನ್ನೆಲೆ, ಜಾನಪದ ಹಿನ್ನೆಲೆ, ಆಧ್ಯಾತ್ಮಿಕ ಹಿನ್ನೆಲೆ, ಶೈಕ್ಷಣಿಕ ಹಿನ್ನೆಲೆ, ಸಾಹಿತ್ಯಿಕ ಹಿನ್ನೆಲೆರ ಕೂಟಕ್ಕೆ ಭೌಗೋಳಿಕವಾನ ಹಿನ್ನೆಲೆ ಕೂಡು ನನ್ನಕ್ಕೆ ಒಂದು ಸರ್ವ ಸಮಗ್ರವಾನ ಅಡಿ ಕೊಡಿ ನೇರು ನೆಲೆ ಉಂಡು ಅನ್ನುವುದು ವಿಶೇಷ. ಇಯಂಗಕ್ಕೆ ಇಯಂಗಡದೆ ಆನ ಉಡುಪು ತೊಡುಪು ಊಣು ತೀಣಿ ನಮ್ಮೆ ನಾಳು ಆರ ಬೇರ ಆಯ್ಮೆ ಕೋಯ್ಮೆ ಕಡಿ ಪುಡಿ ಪಡಿಪು ಪಾಂಡಿತ್ಯ ತಕ್ಕು ಬಾಕು ಸಾಹಿತ್ಯ ಸಂಸ್ಕಾರ ಸಮಾಜ ಆಧ್ಯಾತ್ಮ ಅಭಿಮಾನ ದೇವ ದುಂಡು ಕೂಳಿ ಮಾರಿ ಸಂಸಾರ ಸಂಬಂಧ ಬೆಂದು ಚಾಚೆ ಅಂಬಲ ಆರೋಡ ಸಂಸ್ಕೃತಿ ಸಂಸ್ಕಾರ ಬೇಲು ಕಾಣಿ ಕೊಟ್ಟು ಪಟ್ಟಿ ಓಣಿ ಓಡೆ ತೋಟ ತೊಡಿಯ ಬಾರಿಕೆ ಬಾಣೆ ಕೇಕೊಳ ಸೂಟುಗಳ ತಿರಿಕೆ ಕೈಮಡ ಚಾಯಿ ಚಂದ ತಡಿ ತಾಕತ್ತರ ಕೂಟಕು ತಂಗಡದೆ ಆನ ಪೆದ ಪದವಿ ಒಕ್ಕಾಮೆ ತಕ್ಕಾಮೆ ಐನು ಮನೆ ಮುಂದು ಮನೆ ಬಲ್ಯ ಮನೆ ಗುರುಮನೆ ನಡುಪು ನಾಗರಿಕತೆ ಪಾಜೆ ಪಳಂಜೊಲ್ಲು ಉಳ್ಳದು ಸ್ವತಂತ್ರವಾನ ಜನಾಂಗೀಯ ವ್ಯವಸ್ಥೆಗೆ ಪೂರಕ ಆಯಿತು, ಬದುಕರ ಬಟ್ಟೆ ಆಯಿತು ಉಂಡು ಅನ್ನುವುದು ಎಂಗೆಲ್ಲಡ ಧೀರ್ಯ ಬೆಂದೋಳೆ. ಇದೆಲ್ಲವೂ ಈ ಜನಾಂಗತರ ಪಾಜೆ ಅಣ್ಣಕ ತಕ್ಕು ಪಿಂಜ ಸಂಸ್ಕೃತಿ ಅಡಿಪಾಯ ಆಯ್ತು ಉಂಡು ಅನ್ನುವುದು ಮುಖ್ಯ. ಇನ್ನನಿಪ್ಪಕ ಇಂದಿಕ ರಾಜ್ಯ ಸರ್ಕಾರತ್ರ ಕನ್ನಡ ಪಿಂಜ ಸಂಸ್ಕೃತಿ ಇಲಾಖೆಂಜ ಬಂದಿತುಳ್ಳ ಕಾಗದತ್ರ ಆಧಾರತ್ ಕೊಡವ ಪಾಜನ ಭಾರತ ಸಂವಿಧಾನತ್ರ 8ನೇ ಪಟ್ಟಿಗೆ ಕೂಟುವ ವಿಚಾರತ್ ಆದ್ಯತಾ ಕನಪಟ್ಟ ಮೋಕು ನಂಗ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಇಂದಿಲ್ಲಿ ಕಾಕಿ ಕೂಟಿತಂದು ಎಣ್ಣಿಯವಕ್ಕೆ ಖುಷಿ ಪಡುವುದೇ ಅಲ್ಲದೆ ಬಂದಿತುಳ್ಳ ಕೊಡವ ಭಾಷಾಭಿಮಾನ್ಯ ಸಾಹಿತ್ಯ ಸಂಸ್ಕೃತಿರ ಅಭಿಮಾನ್ಯಕ್ಕೆಲ್ಲ ನಾನು ಬಂದಿರಾಂದು ಕೇಟಂಡು ವಿಷಯಕ್ಕೆ ಸಂಬಂಧ ಚೆನ್ನಾಗಿ ಅರಿವಿಕೆ ತಂದಂಡುಳು. ಇದಕ್ಕೆ ಮುಪ್ಪಡೆ ಇಂದೆತ ಈ ಮಹತ್ವಪಟ್ಟ ಸಭೆಗೆ ಅಭಿಮಾನ ತೊಟ್ಟು ಬಂದಿತುಳ್ಳ ನಿಗಳೆಲ್ಲ ಕೈ ತೊತ್ತವೆ. ಅಂಗನೆ ಮೇತಟ್ಟುಳ್ಳ ನಂಗಡ ವಿರಾಜಪೇಟೆ ಕ್ಷೇತ್ರದ ಶಾಸಕ ನಂಗಡ ಪ್ರೀತಿರ ಮಾನ್ಯ ಮುಖ್ಯಮಂತ್ರಿರ ಕಾನೂನು ಅರಿವುಕಾರ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಐಂಗಳೆ, ಕಾಲಕ್ಕೆ ಬಯ್ಯೆ ಕೊಡವ ಪಾಜೆ ಸಂವಿಧಾನತ್ರ 8ನೇ ಪಾಜಕ್ಕೆ ಕೂಟೊಂಡು ಅನ್ನುವ ಕುರು ಇಟ್ಟಿತು ನೀರು ಬೂಕೆಂಡು ಮರ ಆಯ್ತು ಬೊಳತುನವು ಬೊರೆದಾರು ಅಲ್ಲ. ಆ ಕ್ರೆಡಿಟ್ ಖಂಡಿತ ಕೊಡವ ನ್ಯಾಷನಲ್ ಕೌನ್ಸಿಲ್ರ ಅಧ್ಯಕ್ಷಗಳಾಯ್ತುಳ್ಳಂತ ಕೂಡೊಂಡು ಐಂಗಳು ಇಂದು ಪ್ರೀತಿಲು ಬಂದಿತ್ತು. ಅನ್ನನೆ ಅಧ್ಯಕ್ಷನಾಯ್ತು, ಆಯ್ಕೆ ಆಯ್ತು, ಸಮರ್ಥನವಾಯ್ತು ಕಾರ್ಬಾರ್ ನೀಸನಂತ ಮನೆಯಪಂಡ ಎ ಪೊನ್ನಪ್ಪಣೆ ಬ್ಯಾಂಗ್ಳೂರ್ಜ ಬಂದಿತ್ತು. ಅನ್ನನೆ ಮಾಜಿ ಅಧ್ಯಕ್ಷ ನಂಗ ಉಟ್ಟುಪೋಯ್ತು, ನಂಗೆಲ್ಲಾರ್ಕು ಪೆರಿಯೈಂಗ ಪೆಮ್ಮಂಡ ಪೊನ್ನಪ್ಪ ಅಂಕಲ್. ஒரு ಪಾಜೆನ ಎಟ್ಟನೆ ಪಟ್ಟಿಕ್ ಕೂಟನಕ ಎಂತ ಪ್ರಯೋಜನ, ಎಂತ ಲಾಭ, ಇದು ನಂಗಡ ಮನಸ್ಸಿಲ್ ಬಪ್ಪಂತದ್ದು. ನಾವೆಣ್ಣಿ ನಾನಿದನ್ನ ಓದಿದ್ದೀನಿ. ஒரு ಪಾಜೆನ ಎಟ್ಟನೆ ಪಟ್ಟಿಕ್ ಕೂಟನಕ ಎಂತ, ಇದನ್ನುಂಡು ಎಂತ ಆಪಕೊಳ್ಳ ಅನ್ನುವಂಥದ್ದು, ವಿಶೇಷಪಟ್ಟ ಸ್ಥಾನಮಾನ ಕಿಟ್ಟುವ ಅನ್ನುವಂಥದ್ದು ನಂಗೆಲ್ಲಾರ್ಕು ಗೊತ್ತುಳ್ಳಂಥದ್ದು. ಅಣ್ಣಕ ಅಧಿಕೃತ ಮನ್ನಣೆ ಕಿಟ್ಟುವ, ಇನ್ನತ ಪಾಜಕ್ ರಾಜ್ಯ ಹೊರ ರಾಜ್ಯತ್ ಮಾನ್ಯ ಮನ್ನಣೆ ಇಪ್ಪ, ಶಿಕ್ಷಣ ಪಿಂಜ ಆಡಳಿತಾತ್ಮಕ ಕಾರ್ಯಕ್ಕೆ ಅಧಿಕೃತ ಬಳಕೆಕ್ ತೊಂದರೆ ಇಪ್ಪುಲೆ. ಇನ್ನತ ಪಾಜರ ಬಳಚೆ ಪಿಂಜ ಪ್ರಚಾರಕ್ಕೆ ಸರ್ಕಾರತುಂಜ ಕಾಲಕ್ಕೆ ಇಚ್ಚಕ್ಕಿಂದು ಅನುದಾನ ಇಪ್ಪದೇ ಅಲ್ಲತೆ ರಾಜ್ಯ ರಾಷ್ಟ್ರ ಮಟ್ಟದ ಸಾಹಿತ್ಯ ಸಮ್ಮೇಳನ, ಸಾಂಸ್ಕೃತಿಕ ಸಮ್ಮೇಳನ ತಿಂಗೋದಿ ಕಾಲೋದಿ ವಾರೋದಿ ನಡ್ತೇಂಡು ಪೋಕೋಕು ದುಡ್ಡು ಕಾಸು ಏದೇ ஒரு ತೊಂದರೆ ಇಲ್ಲತೆ ನಂಗಕ್ಕೆ ಸಹಾಯ ಇಪ್ಪ. ಅಂತಾರಾಷ್ಟ್ರ ಮಟ್ಟದ ಪಾಜೆ ಪಿಂಜ ಸಾಹಿತ್ಯ ಸಾಂಸ್ಕೃತಿಕ ಸಂಬಂಧ ಕಾರ್ಯಕ್ರಮ ನಡ್ತುವಕು ಸರ್ಕಾರತ್ರ ಮನ್ನಣೆ ಇಪ್ಪ, ಅನ್ನನೆ ದುಡ್ಡು ಕಾಸರ ಒತ್ತಾಸೆಯು ಇಪ್ಪ. ಇದು ஒரு ಜನಾಂಗತ್ರ ಅಸ್ತಿತ್ವತನ ಉಳ್ಳೊಟ್ಟು ಬಲ ಕೂಟುವುದೇ ಅಲ್ಲತೆ ತಾಂಡ ತಕ್ಕು ಸಾಹಿತ್ಯ ಸಂಸ್ಕೃತಿ ಅನ್ನುವ ಅಭಿಮಾನ ಸ್ವಾಭಿಮಾನತ್ನ ಬಳಸುವಲ್ಲಿ ಸಹಕಾರಿ ಆಪ. ಅನ್ನನೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಸಂಬಂಧಪಟ್ಟನಗೆ ಇನ್ನತ ಪಾಜಲು ಎಳ್ದಿತಿಪ್ಪ ಸಾಹಿತ್ಯತನ ಪ್ರಶಸ್ತಿಗೆ ಪರಿಗಣನೆ ಮಾಡುವ. ಇಚ್ಚಿಕೆ ಅಲ್ಲ, ಇಕ್ಕಾಯಿತು ನಂಗೆಲ್ಲ ಪೆಂದ ಕೊಟ್ಟಿತ್ತು ಎಂತ ಬುಕರ್ ಅವಾರ್ಡ್ ಅಂದು. ಈ ಬುಕರ್ ಅವಾರ್ಡ್ಕು ಇನ್ನತಂಡ ಸಾಹಿತ್ಯತನ ತರ್ಜುಮೆ ಮಾಡಿತು ಒಪ್ಪು ಚುಡೋಲು. ಸ್ಕೂಲು, ಕಾಲೇಜು, ಯೂನಿವರ್ಸಿಟಿ ಮಟ್ಟತ್ತು ಇನ್ನತ ಪಾಜರ ಪಠ್ಯಕ್ರಮಕ್ಕೆ ಅವಕಾಶ ಇಪ್ಪ. ರಾಜ್ಯ ಸರ್ಕಾರ ಪಿಂಜ ಕೇಂದ್ರ ಸರ್ಕಾರತ್ರ ಚಾಕ್ರಿಕ್ ಅಖಿಲ ಕೊಡವ ಭಾರತ ಮಟ್ಟತ್ತು ನಡ್ಪನ್ನತ UPSC ಪರೀಕ್ಷೆರನ್ನತಾಲು ಕೊಡವ ಪಾಜನ ಗೊತ್ತು ಮಾಡೋಣ ಕೋವಲು ಬಳಕೆ ಮಾಡುವಕ್ಕೆ ಅವಕಾಶ ಇಪ್ಪ. ಸರ್ಕಾರತ್ರ ಬಾರೆ ಬಾರೆ ಇಲಾಖೆರ ವತಿಲು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ನಡ್ಪನ್ನತ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದ ಕೂಡಿಯಾಡುವಕ್ಕೆ ಸರ್ಕಾರತ್ರ ವತಿಲು ಸಹಾಯ ಕಿಟ್ಟುವುದೇ ಅಲ್ಲತೆ ಗೋಂಡಿಯನ ಅವಕಾಶ ಇಪ್ಪ. ಇನ್ನನಿಪ್ಪಕ ಕೊಡವ ಪಾಜೆ ಸಾಹಿತ್ಯ ಸಂಸ್ಕೃತಿ ಉಲಗತಿಡೀಯ ಗದ್ದೆಲಂಗಿ ಕತ್ತುವ, ಕೊಡವ ಸಂಸ್ಕೃತಿರ ಛಾಯಿ ಭೋಜತನ ಲೋಕತ್ರ ತೀರಾ ಜನ ಎದೆದುಂಬಿ ಕೊದುಚಿ ಕೊಂಡಾಡುವಕ್ಕೆ ಇದೊರು ನಲ್ಲ ಅವಕಾಶ. ಭಾರತ ಸಂವಿಧಾನತ್ರ 8ನೇ ಪಟ್ಟಿಗೆ ஒரு ಪಾಜೆ ಕೂಡಿಸಿಂದು ತಂಡಕ ಅನ್ನತ ಪಾಜೆರ ಬೊಳಚೆರ ಕೂಟುಕು ಆ ಜನಾಂಗ ಪಿನ್ಯ ಐಂಗಕ್ಕೆ ಸಂಬಂಧಪಟ್ಟ ಸಂಸ್ಕೃತಿರ ಬೊಳಚೆಕ್ ಬಲ್ಯ ತರತ್ರ ಬಲ ಕೂಡುನನ್ನಕ್ಕೆ ಪಿನ್ಯ ಇದು ಸಂಬಂಧಪಟ್ಟ ಜನಾಂಗತ್ರ ರಕ್ಷಣೆಗೂ ಸಹಕಾರಿ ಆಪ ಅನ್ನೋದು ಇಲ್ಲಿ ಮುಖ್ಯ ಆಯ್ತು ಉಳ್ಳಂಥದ್ದು. ಇದರ ಅರ್ಥ ನಂಗಡ ಭಾರತ ಗಣರಾಜ್ಯತ್ ಅಧಿಕೃತ ಆಯ್ತು ವ್ಯವಹಾರ ಮಾಡುವ ಪಾಜೆಕು 8ನೇ ಪಟ್ಟಿಗೆ ಕೂಡಿತಿಪ್ಪ ಪಾಜೆಕು ಸ್ಥಾನಮಾನ ಸಮಾನ ಆಯ್ತು ಇಪ್ಪ. ನಂಗಡದು ವೈವಿಧ್ಯತೆರ ದೇಶ ಅನ್ನುವಂಥದ್ದು ನಿಂಗೆಲ್ಲ ಗೊತ್ತುಂಡು. ಇದು ಬೊರಿ ಜನಾಂಗ, ಜಾತಿ, ಧರ್ಮ, ಸಂಸ್ಕೃತಿ, ನಮ್ಮೆ, ನಾಳು, ಉಡುಪು, ತೊಡುಕುಲು ಮಾತ್ರ ಅಲ್ಲ, ನಂಗ ನಂಗಡ ನಂಗ ಪರೆವ ಪಾಜಲು ಕಂಡು ಬಪ್ಪ. ಇನ್ನತ ವೈವಿಧ್ಯತೆನ ಕಾಪಾಡ್ಯಂಡು ಏಕತೆಲು ನಡ್ಪದೆ ಗಣರಾಜ್ಯತ್ರ ಉದ್ದೇಶ ಆಯ್ತಿಪ್ಪಕ ಒಟ್ಟಾರೆ ಆಯ್ತು ನಂಗಡ ದೇಶತ್ರ ಸಿರಿವಂತಿಕೆರ ಸಾಂಸ್ಕೃತಿಕ ಪರಂಪರೆ ಪಿನ್ಯ ಪಾದರ ವೈವಿಧ್ಯತೆನ ಸಂವಿಧಾನತ್ರ 8ನೇ ಪಟ್ಟಿಲು ಗುರುತು ಚುಡುವನಕ್ಕೆ ಆಪ. ಇನ್ನಿಕ ನಂಗಡ ವರದಿನ ಎನ್ನನೆ ಬೆಕ್ಕೊಂಡು ಅನ್ನುವಂಥವ್ರ ವಿಚಾರತ್ ನಾನಿಲ್ಲಿ ಚೆರ್ಂಗನೆ ಎಣ್ಣಿರಿ. ಕೊಡವ ಪಾಜೆನ ಸಂವಿಧಾನತ್ರ 8ನೇ ಪಟ್ಟಿಗೆ ಕೂಟುವಕ್ ರಾಜ್ಯ ಸರ್ಕಾರ ಶಿಫಾರಸು ಮಾಡುವಕುಳ್ಳಾಂಗ್ ನಾನು ಅಕ್ಕಲೆ ಎಣ್ಣನಕ್ಕೆ. ಒಂದು, ಕೊಡವ ಪಾಜರ ಐತಿಹಾಸಿಕ ಹಿನ್ನೆಲೆ. ದಂಡನೆರದು ಕೊಡವ ಸಂಸ್ಕೃತಿರ ಪಳೆಯಾಮೆ ಪಿನ್ಯ ಇಂದೆತ ಸ್ಥಿತಿಗತಿ. ಇದು ದಂಡು ವಿಷಯತ್ತು ತಜ್ಞಂಗಡ ವರದಿನ ಸರ್ಕಾರಕ್ಕೆ ಒಪ್ಪುಚುಡೊಂಡು ಅನ್ನುವಂಥದ್ದು. ಇನ್ನನಿಪ್ಪಕ ಕೊಡವ ಪಾಜೆನ ನಂಗ ಪಂಡೆತ ಕೊಡವ ಪಾಜೆ, ಎಡೇಲು ಇಂಜಂತ ಕೊಡವ ಪಾಜೆರ ಸ್ಥಿತಿಗತಿ, ಇಕ್ಕತ ಕೊಡವ ಪಾಜೆ, ಕೊಡವ ಜಾನಪದ ಸಾಹಿತ್ಯ, ಕೊಡವ ಕವನ ಸಾಹಿತ್ಯ, ಕೊಡವ ಕಥಾ ಸಾಹಿತ್ಯ, ಕೊಡವ ಕಾದಂಬರಿ ಸಾಹಿತ್ಯ, ಕೊಡವ ನಾಟಕ ಸಾಹಿತ್ಯ, ಕೊಡವ ಬಾಳುವಪಾಟ್ರ ವಿಶೇಷತೆ ಕೂಟಕ್ಕೆ ಅರದಾಸ ಅಪ್ಪನೇರಂಡ ಅಪ್ಪಚ್ಚ ಕವಿರ ಸಾಹಿತ್ಯ, ಡಾಕ್ಟರ್ ಐಚೆಟ್ಟಿರ ಮಾ ಮುತ್ತಣ್ಣಂಡ ಸಾಹಿತ್ಯ, ಬಾಚಮಡ ಡಿ ಗಣಪತಿ ಐಂಗಡ ಸಾಹಿತ್ಯ, ಮಂಡಿರ ಜಯ ಅಪ್ಪಣ್ಣ ಐಂಗಡ ಸಾಹಿತ್ಯ, ಬೋವೇರಿಂಡ ನಂಜಮ್ಮ ಚಿನ್ನಪ್ಪ ಐಂಗಡ ಸಾಹಿತ್ಯ, ಪಿನ್ಯ ನಂಗಡ ಬಾಚರಂಡ ಪಿ ಅಪ್ಪಣ್ಣ ಐಂಗಡ ಸಾಹಿತ್ಯಕ್ಕೂ ஒரு ತೂಕ ಇಪ್ಪ ಕಾಪಕ ಇಕ್ಕತ ಎಲ್ಲ ಎಳುತ್ತುಕಾರಡದು ಸಾಹಿತ್ಯತರ ஒரு ತುಲನಾತ್ಮಕವಾನ ವರದಿನ ನಂಗ ಒಪ್ಪುಚಿಟ್ಟಂಡು ಪೋಚಿಂದು ಕಂಡತೆಗೆ ಇದಂಗೊರು ಬಲ್ಯ ತೂಕ ಇಪ್ಪ ಅನ್ನುವಂಥದ್ದು. ಅದರ ಬೊಳಚೆಕಾಯ್ತು ಇಂದಾಕಣೆ ಕಟ್ಟುನ ಸಂಘ ಸಂಸ್ಥೆ ಇವು ಮಾಡುನ ಸಾಹಿತ್ಯ ಪರ ಕೆಲಸ ಕಾರ್ಯ. ಕೊಡವ ಸಮಾಜ ಸಂಘ ಸಂಸ್ಥೆ ಎಲ್ಲೆಲ್ಲಿ ಎನ್ನನೆನ್ನನೆ ಸ್ಥಾಪನೆ ಆಚಿ, ಅಂದು ತೊಟ್ಟು ಇಂದಾಕಣೆ ಆಡಳಿತ ಮಂಡಳಿ, ಸಾಹಿತ್ಯ ಸಂಸ್ಕೃತಿರ ಬರಿಯ ಎಂಗಡ ಕೆಲಸ ಕಾರ್ಯ ಎಂತದು ಅನ್ನುವಂಥ ವಿವರತನ ನಂಗ ಫೋಟೋಡೆ ಆಧಾರತೋಡೆ ಕೊಡ್ಕಂಡ್ ಶಾಪ.
ಕೊಡವ ಭಾಷಿಕ ಸಮಾಜ, ಸಂಘ ಸಂಸ್ಥೆ ಎಲ್ಲೆಲ್ಲಿ ಎಕ್ಕೆಕ್ಕ ಎನ್ನನೆನ್ನನೆ ಸ್ಥಾಪನೆ ಆಚಿ, ಅಂದು ತೊಟ್ಟು ಇಂದಾಕನೆ ಆಡಳಿತ ಮಂಡಳಿ, ಸಾಹಿತ್ಯ ಸಂಸ್ಕೃತಿರ ಬರಿಯ ಎಂಗಡ ಕೆಲಸ ಕಾರ್ಯ ಎಂತ ಅನ್ನುವಂತ ನಂಗ ಸುದ್ದಿ ಪಿಂಜ ಅದು ಗೊತ್ತ ವರದಿಕ್ ಸರಿಯಾಯ್ತು ಫೋಟೋಡೆ ನಂಗ ಕೊಡ್ತತೆಂಗಿ ಇಂಜೆಚೊಕು ತೂಕ ಇಪ್ಪಂತದ್ದು. ಅಂದನೆ ಕೊಡವ ಪಾಜೆಕ್ ಸಂಬಂಧಪಟ್ಟನಕ್ಕೆ ಇನ್ನೊರು ವಿಚಾರ, ಕೊಡವ ಪಾಜೆ ಸಾಹಿತ್ಯ ಸಂಸ್ಕೃತಿಗೆ ಸಂಬಂಧ ಕೊಡವೇತರಂಗ ಎಳುದಿನ ಪುಸ್ತಕ, ಅದಕ್ಕೆ ಕೊಡವ ಪಾಜೆ ಸಾಹಿತ್ಯ ಸಂಸ್ಕೃತಿಗೆ ಸಂಬಂಧತ ಪ್ರಸ್ತಾಪ ಎಂತ ಉಂಡು ಅನ್ನುವಂಥ ವಿಚಾರತ್ನ ನಂಗ ಒಪ್ಪುಚಿಟಂಚಾಪ. ಅಂದನೆ ಕೊಡವ ಪಾಜೆ ಸಾಹಿತ್ಯ ಸಂಸ್ಕೃತಿಗೆ ಸಂಬಂಧ ಹೊರದೇಶತರ ಸಾಹಿತ್ಯ ಸಂಶೋಧಕಂಗ ಅಧ್ಯಯನಕಾರ ಮಾಡುವ ಕೆಲಸ ಕಾರ್ಯ ಎಂತ, ಎಳುದಿನ ಪುಸ್ತಕ ಏದೇದು, ಅದಕ್ಕೆ ಕೊಡವ ಪಾಜೆ ಸಾಹಿತ್ಯ ಸಂಸ್ಕೃತಿಗೆ ಸಂಬಂಧತ ಎಂತ ಪ್ರಸ್ತಾಪ ಆಯ್ತು ಅನ್ನುವಂಥ ವಿಚಾರತ್ನ ನಂಗ ಒಪ್ಪುಚಿಟ್ಟತಂಗಿ ಇನ್ನೆಚ್ಚಕ್ಕೂ ತೂಕ ಇಪ್ಪ. ಇದೇ ಪೋಲೆ ಇನ್ನೊರು ವಿಚಾರ ನಂಗಡ ಕೊಡವ ಪಾಜೆಕ್ ಕೂಡುನನ್ನಕ್ಕೆ ಜನಾಂಗ, ಕೊಡವ ಜನಾಂಗ, ಭಾಷಿಕ ಜನಾಂಗ ಎಂಗಡ ಪಾಜೆ ಸಂಸ್ಕೃತಿ ಈ ನಾಡರ ವಿಚಾರತ್ ಪೊರ್ಮೆ ನಾಯಕಂಗ, ರಾಷ್ಟ್ರ ನಾಯಕಂಗ, ಹೊರದೇಶಕಾರ ಕೊಡವುಕು ಬಂದಲ್ಲಿ ಪರಂದ ಪಿನ್ಯ ಪರಂದಿತ್ತು ಪೋನಂತ ತಕ್ಕು ಹೇಳಿಕೆ ಇಂತಾನೆಲ್ಲ ನಂಗ ಪ್ರಸ್ತಾಪ ಮಾಡೋಣ ಚಾಪ. ಕೊಡವ ಪಾಜೆ ಸಂಸ್ಕೃತಿ ಸಾಹಿತ್ಯರ ರಕ್ಷಣೆಕಾಯ್ತು ಪೋರಾಡಂಡು ಬಂದಂತ ಸಂಘಟನೆ, ಇಂದೆಕು ಪೋರಾಡಂಡುಳ್ಳ ಸಂಘಟನೆ, ಪಾಜೆ ಸಾಹಿತ್ಯ ಸಂಸ್ಕೃತಿರ ವಿಚಾರತ್ ಐಂಗಡ ಬೈಲ, ಐಂಗ ಬೈಲತ್ಲು ಎಂತ ಅಳವಡಿಕೆ ಮಾಡಿತ್ತು ಈ ನಂಗಡ ಸಂಸ್ಕೃತಿ ಸಾಹಿತ್ಯಕ್ಕೆ ಸಂಬಂಧ, ಐಂಗಡ ಕಾರ್ಯಚಟುವಟಿಕೆ ಎಂತ, ಇದನ್ನೆಲ್ಲ ನಂಗ ಸರ್ಕಾರಕ್ಕೆ ಒಪ್ಪುಚಿಟ್ಟತಂದು ಕಂಡತಂಗಿ ಈ ಜನಾಂಗ, ಈ ನಾಡಲು ಸಂಸ್ಕೃತಿ ಸಾಹಿತ್ಯತರ ಬರಿಯ ಇಚ್ಚಕ್ರ ಮಟ್ಟಿಗೆ ஒரு ಅಲೆನ ಒಪ್ಪೇನುಂಡು, ಎಂಗಡ ஒரு ಹೋರಾಟತ್ರ ಬಟ್ಟೆ ಮಿಂಜಕ್ ಪೋಯನುಂಡು ಅನ್ನುವಂಥದ್ದು ಮನವರಿಕೆ ಆಪೋಕು ಇದು ಪೂರಕ ಆಪ ಅನ್ನುವಂಥದ್ದು. ಇನ್ನನೆ ಬೋರೆ ಬೋರೆ ಭಾಗ ಮಾಡಿಂಡು ಪೋನಕ ಅದಂಡ ಆಳ ಅಗಲ ನೀಳ ಮೋಳುನ ತೇಡಿ ಕಂಡುಪಿಡಿಕೊಂಜಿ ವರದಿ ಕೊಡ್ಕೋಕು ಸುಲಭ ಆಪ. ಈ ಎಲ್ಲಾಂಗು ಕಮ್ಮಿ 12 12 ಜನಡ ಓರೋರ ಸಮಿತಿನ ರಚನೆ ಮಾಡೋದು ನಲ್ಲದು ಅನ್ನೋದು ನಾಡ ஒரு ಅಭಿಪ್ರಾಯ ಆಯ್ತುಂಟು. ಇನ್ನನೆ ದಂಡನೆ ವಿಭಾಗ ಕೊಡವ ಸಂಸ್ಕೃತಿ. ಈ ಕೊಡವ ಸಂಸ್ಕೃತಿಲಿ ನಂಗ ಎಂತನೆಲ್ಲ ನೋಟೊಳ್ಳೋಣಂಚಂಗಿ ಕೊಡವ ಆಟ, ಕೊಡವ ಪಾಟು. ಈ ಕೊಡವ ಪಾಟುಲು ಇದತ್ತು ಜನಪದ ಬಾಳುವ ಪಾಟು ಪಿಂಜ ಸಂಗೀತ ಕೂಡುವಂಥದ್ದು. ಮೂರನೇದು ಕೊಡವ ಉಡುಪು, ಇದು ಸಂಸ್ಕೃತಿಗೆ ಬಪ್ಪ. ಕೊಡವ ಪೊಮ್ಮಕ್ಕಡ ಉಡುಪು, ಕೊಡವ ಪೊಮ್ಮಕ್ಕಂಚಿ ಎಲ್ಲಾರು ಬಾತು, ನಾ ಪ್ರತಿ ಕುರಿ ಎಣ್ಣೆಂಡಿಪ್ಪುಲ ಎಲ್ಲ ನಂಗ 21 ಜನಾಂಗ ಕೂಡು ನನಗೆ. ಆಮಕ್ಕಡ ಉಡುಪು, ಪೊಮ್ಮಕ್ಕಡ ಉಡುಪು, ಆಮಕ್ಕಡ ಉಡುಪು. ಇಲ್ಲಿ ಕೊಡವತಿ ಕೊಡಿಯ ಅಂಚಂಗಿ ಇದತ್ತು ಪಂಡೇತ ಉಡುಪು ಒರ್ತರ ಇಂಜತ್ತು, ಅಡೇಲು ಒರ್ತರ ಇಂಜತ್ತು. ಇಂದ ಕಾಲತ್ಲು ಉಡ್ತಂಡುಳ್ಳಂತ ஒரு ವ್ಯವಸ್ಥೆ ಅದು ಕೊಡವ ಕೊಡಿಯ ಆಯ್ತುಂಡೆಗು ಅದರ ರಂಗು ರೂಪು ಶೈಲಿ ಬೋರೆ ತರ ಉಂಡು. ಅದನ್ನು ನಂಗ ಅಣ್ಣನ್ ಚಾಪ. ಪಿಂಜ ಒಡಿಯ ಚತ್ತ ಪೊಣ್ಣಾಳಡ ಉಡುಪು, ಅದು ಎಂದನೆ ಇಂಜೊತ್ತು. ಇದನ್ನೆಲ್ಲ ವಿಶೇಷತೆ ಬಯತಾನ ಇಂಗಡ ಉಡುಪು. ಬಯತಾನ ಇಂಗಡಚ ಎಲ್ಲ ಕೊಡವ ಜನಾಂಗಕ್ಕೆ ಕೂಡಿನಂತ ಇಂಗಡ ಉಡುಪು. ಈಂಡ ஒரு ಸಂಸ್ಕೃತಿ ಎಂದನೆ ಪಾಲನೆ ಆಂಡ್ ಬಂತು ಅನ್ನುವಂಥದ್ದು. ನಾಲಂಡದಾಯ್ತು ಪೊಮ್ಮಕ್ಕಡ ಮಾಲುಮತ. ಪ್ರತಿಯೊಂದಡ ಪೆದ ವಿವರ ಪೌರಾಣಿಕ ಹಿನ್ನೆಲೆ ಇತಿಹಾಸತನ ನಂಗ ಇಲ್ಲಿ ಕೊಡ್ಕಂಚಾತ. ಅಂದನೆ ಆಮಕ್ಕಡ ಮಾಲುಮತ, ಆಮಕ್ಕಕ್ಕೂ ತಂಗಡದೆ ಆನಂತ ಮಾಲುಮಟ ಉಂಡು. ನಂಗ ಮಂಗಲತ್ಲು ಬಿಡುವಂಥದ್ದು, ಆಕಿರಿ ನಾಳಲು ಬಿಡುವಂಥದ್ದು. ಪ್ರತಿಯೊಂದಡ ಪೆದ ವಿವರ ಪೌರಾಣಿಕ ಹಿನ್ನೆಲೆ ಇತಿಹಾಸ. ಕೊಡವ ಜನಾಂಗತ್ರ ಬದುಕಲು ಕೊಡವ ಸಂಸ್ಕೃತಿ, ಇದು ஒரு ಚಾಪ್ಟರ್ ಆಯ್ತು ಮಾಡಿಂಚಗೆ ಇನ್ನಷ್ಟು ನಲ್ಲದು. ಅಂದನೆ ಕೊಡವ ನಮ್ಮೆ ನಾಡು, ಇಲ್ಲಿಯೂ ನಂಗ ಸಂಸ್ಕೃತಿನ ಕಾಂಬಂಥದ್ದು. ಕೊಡವ ಮಂದು ಮಾನಿ ಅಂಬಲ ಆರೋಡ, ಇದು ஒரு ಚಾಪ್ಟರ್. ಅಂದನೆ ದೇವಕಾಡು ಪಿಂಜ ಕೊಡವ ಸಂಸ್ಕೃತಿ, ಇದನ್ನು ನಂಗ ஒரு ಚಾಪ್ಟರ್ ಆಯ್ತು ಮಾಡಿಸಿಂದು ಕಂಡತ್ತಂಗಿ ಅದಕ್ಕೂ ಪರಿಪೂರ್ಣವಾನಂತ ತಜ್ಞಂಗ ನಂಗಡ ಚೆಪ್ಪುಡಿರ ಕುಶಾಲಪ್ಪಣೆ ಇಂತ ಹಿಂಗೆಲ್ಲ ಉಂಟು. ಅಂದನೆ ತಕ್ಕಾಮೆ ಪಿಂಜ ಕೊಡವ ಸಂಸ್ಕೃತಿ, ಇದನ್ನ ನಂಗೆ ஒரு ಚಾಪ್ಟರ್ ಮಾಡಿದ್ದು ಅದನ್ನು ನಂಗೆ ಒಂದು ಮಾಡೋಲು. ನಂಗಡ ಸಂಸ್ಕೃತಿನ ಕೂಡ ಎಂದನೆ ಹಿಂಗ ಬೆಚ್ಚಂಡು ಬಾತು, ಇದು ನಂಗಕ್ಕೆ ಪೂರಕ ಆಯ್ತು ಬಪ್ಪಂತದ್ದು. ಕೊಡವ ಪಾಳೆಗಾರಂಗ ಅಂದು ಕಾಲತ್ಲ ಹಿಂಗ ಕುಪ್ಪೆ ಶಾಲೆ ಇಟ್ಟಂಡೆ ಮಂದು ಮಾನಿ ಅಂಬಲ ಆರೋಡ ಪಡೆ ಕಳಕು ಪೋಪಂಜಿ ಅಂತ ஒரு ವ್ಯವಸ್ಥೆ. ಅಂದನೆ ಕೊಡವ ಪಾಳೆಗಾರಂಗಡದು. ಕೊಡವ ಸ್ವಾಮೀಜಿಯ, ಕೊಡವ ಆಧ್ಯಾತ್ಮ ಗುರುವ, ಕೊಡವ ಸ್ವಾಮೀಜಿಗಳು ಇಂದೆಗೂ ಉಂಡು. ರಾಮಕೃಷ್ಣ ಮಿಷನ್ ಎಂಡಂಚಗಿ ಅದನ್ನ ಸ್ಥಾಪಕಂಗಳೇ, ಅದನ್ನ ஒரு ಅನ್ವಯಿಗಳೇ ಕೊಡವ ಅನ್ನುವಂಥದ್ದು ನಿಂಗಕ್ಕೆಲ್ಲ ಗೊತ್ತಿತ್ತು. ಇನ್ನನೆ ಕೊಡವ ರಾಜಂಗ ದಿವಾನಂಗ, ಅಂದನೆ ಕೊಡವ ಬಾಳೋ ಪಾಟಕಾರ, ನನ್ನಂತ ಬಾಳೋ ಪಾಟಕಾರ ಅಲ್ಲ, ஒரு ಪಾಟು ಕಳತದನ್ನು ಕಂಡತೆಗಿ ಅವ ಎಕ್ಕ ಗೇವೋ ಅನ್ನುವಂಥದ್ದು ಬಂದು ಒಬ್ಬ ಅಂದನೆ ತಾಂಗಿತು ಪಾಡೋ ಅಣ್ಣ, ಅಂದನೆ ತಾಂಗಿತು ಪಾಡುವಂತ ಬಾಳೋ ಪಾಟಕಾರಡ ஒரு ನಂಗಡ ಸಂಸ್ಕೃತಿಕ ಆಯ್ತು. ಅದನ್ನ ಐಂಗಡ ஒரு ವರದಿ. ಕೊಡವ ಪದ್ಧತಿಕಾರ, ತರಾವರಿ ಪದ್ಧತಿನ ಅಚ್ಚೊಕ್ಕೋರು ಚಾಯಿತೆ ಮೊಟ್ಟು ಮೊಟ್ಟಾಯ್ತು ನಡ್ತಂಡು ಪೋಪಂತ ಪದ್ಧತಿ ಪಡಿಪುಗಾರ. ಕೊಡವ ಆಟಕಾರ, ಆಟ ಅಣಸಗಿ ಎನ್ನೆಲ್ಲೆಲ್ಲೋ ಆಡುವಂಥದ್ದಲ್ಲ. ಒಟ್ಟು 12 ತರ ವಾಲಗತಾಟ ಅಣಸಿಗೆ 12 ತರ ಆಟ ಉಂಟು. ಅದು ಎಲ್ಲ ಗೊತ್ತುಳ್ಳುವಂಥದ್ದು. ಅದರ ಎಂತ ಹಿನ್ನೆಲೆ, ಎನ್ನನೆ ಬಾತು, ಏದು ತರ ಬಾತು, ಇದೆಲ್ಲ ನಂಗಡ ಸಂಸ್ಕೃತಿಗೆ ಕೂಡುವಂಥದ್ದು. ಕೊಡವ ಭಾಷಿಕಂಗ ಇದುಲು ಅಮ್ಮ ಕೊಡವ, ಹೆಗ್ಗಡೆಯ, ಐರಿಯ, ಕೆಂಬಟ್ಟಿಯ, ಕೋಯವ, ಕೋಲೆಯ, ಕಣಿಯ, ಕಾಪಾಳ, ಕುಡಿಯ, ಅರಮನೆ ಪಾಲೆ, ನಲಿಯ, ಮಾರಂಗಿ, ಬಡಿವಾಳ, ನಾಯಿಂದ, ಬಣ್ಣಂಗ, ಬಾಣಿಯ, ಬೋಣೆಪಟ್ಟಣ, ಪಣಿಕ, ಅರಿಯ, ಕೊಡವ ನಾಯರು, ಏಂಗಡಲ್ಲಿ ಕೊಡವಮೆ ಕೊತ್ತಿತು ಉಳ್ಳಂತ ವಿಶೇಷ ಸಂಸ್ಕೃತಿ ಅಂತ, ವಿಶೇಷ ಪದ್ಧತಿ ಅಂತ, ಐಂಗ ಎನ್ನನೆ ಎಲ್ಲಾಡು ಕೂಡ ಕೂಡಿಯಂಡು ನಂಗಡ ಈ ಕೊಡವ ಸಂಸ್ಕೃತಿನ, ಕೊಡವ ಪಾಜನ, ಕೊಡವಾಮೆನ ಎನ್ನನೆ ಅಂದು ತೊಟ್ಟು ಎಂದೇಕು ಪೂರಕವಾಯ್ತು ಕೊಳತೆಂಡು ಬಂದಿತ್ತು ಐಂಗಡ ಕೊಡುಗೆ ಅಂತ ಇದನ್ನು ನಂಗ ஒரு ಚಾಪ್ಟರ್ ಆಯ್ತು ಮಾಡಿಸಂಗಿ ಇನ್ನೂ ಚಾಯಿಪ. ಅಂದನೆ ಕೊಡವ ಪಿನ್ಯ ಕೊಡವ ಭಾಷಿಕಂಗಡಲ್ಲಿ ದೇಶ ಸೇವೆ, ಸಾಹಿತ್ಯ, ಸಂಸ್ಕೃತಿ, ಕಲೆ, ಜಾನಪದ ಕೋವಲು, ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಸರ್ಕಾರಿ ಗೌರವ, ತೊಮ್ಮನ ಪಡೆದವು. ಮಾಮೂಲು ಸಂಘ ಸಂಸ್ಥೆ ಅಲ್ಲ, ಸರ್ಕಾರತ್ರ ಮಟ್ಟದಲ್ಲಿ ಐಂಗ ಮಾಡನಂತ ಸೇವೆ ಸಾಧನೆಕ್ ದಾರದಾರೆಲ್ಲ ಐಂಗ ಪ್ರಶಸ್ತಿ ಪಡೆದಿತ್ತು. ಐಂಗಡದು ஒரு ವಿವರತ್ನ ನಂಗ ವರದಿಲಿ ಕೊಡ್ತಂದು ಕಂಡತಂಗಿ ಇನ್ನೆಚ್ಚಕ್ಕೂ ತೂಕ ಇಪ್ಪ ಅನ್ನುವಂಥದ್ದು. ಅಂದನೆ ಕೊಡವ ಪಿಂಜ ಕೊಡವ ಭಾಷಿಕಂಗಡಲ್ಲಿ ನಾಗರಿಕ ಪ್ರಶಸ್ತಿ ಪಡೆದವು. ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ, ಏಕಲವ್ಯ ಇಂದನೆ ಇಂಥದೆಲ್ಲ ಪಡೆದಂತ ಐಂಗ. ಐಂಗ ಎನ್ನನೆ ಕೊಡವತನತ್ನ ಬೆಚ್ಚಂಡು. ಪಿನ್ಯ ಈ ಎಲ್ಲ ನೇರಕ್ಕೆ ಅವು ಕೊಡವ ಉಡುಪುಲು ಪೋಯ್ತು ಡೆಲ್ಲಿಲು ರಾಷ್ಟ್ರಪತಿರ ಕೈಂಜ ರಾಷ್ಟ್ರಪತಿ ಭವನತ್ಲು ಪ್ರಶಸ್ತಿ ಪಡೆದಂತ ಚಿತ್ರ, ಆ ದಾಖಲೆನ ನಂಗ ಒಪ್ಪುಚಿಟ್ಟತಂದು ಕಂಡತಂಗಿ ಕೊಡವ ತಾಂಡ ಘನತೆ ಗತ್ತಿನ ಉಡುಪು ತೊಡುಪುನ ಬುಡತೆ ಎಲ್ಲೆಲ್ಲಿ ಸುತ್ತಾಡೇನುಂಡು ಅನ್ನುವಂಥವ್ರು ಬೀರ್ಯತ್ನ ನಂಗ ಕಾಟಿ ಕೊಡ್ಕೊಲು ಅನ್ನುವಂಥದ್ದು. ಅಂದನೆ ಕೊಡವ ಸಂಸ್ಕೃತಿ ಪಾಜಕ್ಕೆ ಸಂಬಂಧ PhD ಮಾಡ್ನ ಐಂಗ. ಐಂಗಡುಂಡು ಸಂಶೋಧನೆ ಅಧ್ಯಯನಕ್ಕೆ ಸಂಬಂಧ ಸಂಕ್ಷಿಪ್ತ ವರದಿ. ಕೊಡವ ಪದ್ಧತಿ ಸಂಸ್ಕೃತಿಗೆ ಸಂಬಂಧ ಕೊಡವ ಬಾಳೋಪಾಟು, ಕೊಡವ ಉಮ್ಮತ್ತಾಟು, ಕೊಡವ ನಂಗಡ ಪಟ್ಟೋಳೆ ಪೊಳಮೆ ಇದಂಗ ಪೂರಕವಾಯ್ತು ಎಚ್ಚಕೋ ಜನ ಇದನ್ನೇ ಸಂಶೋಧನೆ ಮಾಡಿತು. ಐಂಗಡ ஒரு ವರದಿನ ಕೊಡುಕಂತದ್ದು. ಕೊಡವಡ ಕೈಮಡ, ಕೊಡವ ಸಂಸ್ಕೃತಿ, ಕೊಡವ ಕೈಮಡ ಪಿಂಜ ಸಂಸ್ಕೃತಿ, ಇದನ್ನು ನಂಗ ஒரு ಚಾಪ್ಟರ್ ಮಾಡೋದು. ಬೇಕೋವು ಬಾಣೆ ಬಾರಿಕೆ ಪಿಂಜ ಕೊಡವ ಸಂಸ್ಕೃತಿ ಅದನ್ನು ನಂಗ ஒரு ಚಾಪ್ಟರ್ ಮಾಡೋದು. ಕೇರಿ ಊರು ನಾಡ್ರ ಕೊಡವ ಪೆದ, ಇಂದೆಕು ಕೇರಿ ಊರು ನಾಡುಲು ಕೊಡವ ಪೆದ ಉಂಡು. ಇಂದೆಲ್ಲ ಅದು ರೆಕಾರ್ಡ್ ಪೋಯನುಂಡು. ಇದನ್ನೆಲ್ಲ ನಂಗ ಎಡ್ತಿತ್ತು. ನಂಗಡ ಆರ ಎನ್ನನೆ ಇಂಜತ್ತು, ಬೇರ ಎನ್ನನೆ ಇಂಜತ್ತು, ಬೊಳಚೆ ಎನ್ನನೆ ಆಯಿನುಂಡು ಅನ್ನುವಂತಾನ ನಂಗ ಇಂಡ ಹಿನ್ನೆಲೆ ಇತಿಹಾಸ ಆ ಪೆದ ಮುಂಡತೆ ಬಂತಿಪ್ಪಲೆ. ಅಂಡ ಪೆದ ಇತಿಹಾಸ, ಐಂಡ ಪುರಾಣ ಇದನ್ನ ನಂಗ ಕೊಡ್ಕೊಂತದ್ದು. ಕುಂದು, ಪೊಳೆ, ತೋಡು, ಅಂಬಲ, ಆರೋಡ ಇನ್ನ ತಾಂಡ ಕೊಡವ ಪೆದತ್ರ ಹಿನ್ನೆಲೆ, ಇತಿಹಾಸ, ಪುರಾಣ ಇದನ್ನೆಲ್ಲ ನಂಗ ಒಪ್ಪುಚಿಟ್ಟತ್ತಂದು ಕಂಡತಂಗಿ ನಂಗಡ ವರದಿ ಇನ್ನೆಚ್ಚಕ್ಕೂ ತೂಕ ತಿಪ್ಪ. ಅಂದನೆ ಕೊಡವ ಪಡೆಯಾಳಿ ಪರಂಪರೆ, ಕೊಡವ ಪಡೆಯಾಳಿ ಪರಂಪರೆ ಅನ್ನುವಂಥದ್ದು ಪಂಡು ಪಂಡು ಕಾಲತಂಜೆ ನಂಗ ಕಿಟ್ಟುವ. ಇದನ್ನು ನಂಗ ஒரு ವರದಿ ಒಪ್ಪುಚಿಡೋಲು. ಕೊಡವ ಪಿಂಜ ಕೊಡವ ಭಾಷಿಕಂಗಡಲ್ಲಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಪೆದ ಎಡ್ತವು. ಕ್ರೀಡೆಲು, ಸಾಹಿತ್ಯತು, ಸಂಸ್ಕೃತಿಲು, ಉದ್ಯೋಗತ್ತು, ಸಮಾಜ ಸೇವೆಲು, ರಾಜಕೀಯತ್ತು, ಸರ್ಕಾರಿ ಸೇವೆಲು, ಪಡೆಲು, ಪಟ್ಟಾಳತ್ತು, ವೈದ್ಯಕೀಯ ಸೇವೆಲು, ಇದನ್ನೇ ತರಾವರಿ ಕೋವಲು ಪೆದ ಎಡ್ತ ಐಂಗ ಉಂಡು. ಕೊಡವತನ ಬೆಚ್ಚಂಡು, ಕೊಡವಂದು ಪುಟ್ಟನಾನಗುಂಡು. ಆ ಮಟ್ಟಕ್ಕೆ ಐಂಗ ಬೀರ್ಯ ಬರ್ಕತ್ಲು ಬೊಳಂದಿ ಅನ್ನುವಂಥದ್ದು ನಂಗ ಧೈರ್ಯತ್ಲು ಅನ್ನುವಂಥದ್ದು. ಅಂದನೆ ಕೊಡವ ಹಾಕಿ ಪಿಂಜ ಸಂಸ್ಕೃತಿ, ಇದನ್ನು ನಂಗ ಇಂದು ನೆರಾಯ್ತು. ಪೈಂಜ 100 ಕಾಲತ್ರ ಇತಿಹಾಸ ಹಾಕಿಕು ಉಂಡು, ಅಂದು ತೊಟ್ಟು ಇಂದೆಕು ಹಾಕಿಲು ಕೊಡವ ಉಂಡು ಅನ್ನುವಂತ ನಂಗ ಜ್ಞಾನ ಬೆಚ್ಚೋಂಡು. ಅಂದನೆ ನಂಗಡ ಹಾಕಿக்கு 25 ಕಾಲ ದುಂಬಿತ್ತು. ಇದನ್ನ ನಂಗ ಪೂರಕವಾಯ್ತು. ಇದು ನಂಗಡ ಸಂಸ್ಕೃತಿக்கு ಕೂಡುನಂತದ್ದು. ಎನ್ನಗಣಸೆ ಅಲ್ಲಿ ಬರೀ ಹಾಕಿ ಮಾತ್ರ ಅಲ್ಲ, ಅಲ್ಲಿ ಇನ್ನೆಚ್ಚಕ್ಕೂ ತೂಕ ಇಪ್ಪ. ಕೊಡವ ಕಳಿ ಪಿಂಜ ಸಂಸ್ಕೃತಿ, ಎಂತ ಕಳಿ? ಗೋಲಿ ಕಳಿ, ಚಿನ್ನಿತಾರು, ಚಿಲುಕ್ಕಿ, ಕುಂಟಕಳಿ, ಕುಡಿಪಕಳಿ, ಮರಕೋಡ, ಒಳಿಪಕಳಿ, ಲಗ್ಗೆ ಕಳಿ, ಬುಗ್ರಿ ಕಳಿ, ಇದೆಲ್ಲ ಕೊಡವ ಸಂಸ್ಕೃತಿಗೆ ಅಡಂಗನಂತದ್ದು ಕಳಿக்கு ಬಪ್ಪಕ.
ಅಂಗನೆ ಕೊಡವ ಮಂಗಲ ಸಂಸ್ಕೃತಿ, ಕೊಡವ ಚಾವು ಪದ್ಧತಿ, ಕೊಡವ ನಮ್ಮೆನಾಳು ಪಿಂಜ ಸಂಸ್ಕೃತಿ, ಕುഞ്ഞಿക്ക് ಪೆದೋಡೋ ಪದ್ಧತಿ, ಕೊಡವಡ ಬದುಕಲು ಮನೆ ಮದ್ದು, ಮನೆ ಮದ್ದುಲು ನಂಗಡ ಸಂಸ್ಕೃತಿ ಉಂಡು. ಕೊಡವಡ ಬದುಕಲು ತೋಕು, ಕತ್ತಿ, ಆಯುಧ, ಅಸ್ತ್ರ, ಇದು ஒரு ಸರಿಯಾನ ತೂಕ ಉಳ್ಳಂತ ஒரு ಸಂಸ್ಕೃತಿ ನಂಗಡದು. ಇಂದಕ್ಕೂ ನಂಗ ಅದನ್ನ ಪೂಜನೀಯವಾಯಿತು ಕಾಂಬಂತದ್ದು. ಇಂಥ ஒரு ವಿಚಾರತ್ನ ನಂಗ ಎಡ್ತಂಡು ವರದಿ ಕೊಡ್ತದಂದು ಕಂಡತಂಗಿ ಅದು ನೇರಾಯ್ತು ಬಲ್ಲೆ ஒரு ತೂಕ ಹಾಕುವಣು ಅಂತ ஒரு ಭಾವನೆ ನಾಡದು. ಇಂದನೆ ವರದಿ.